ಸರ್.
ಕಲಬುರಗಿನಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ.
ಹೌದಾ ಸರ್? ಮೊನ್ನೆ ತಾನೇ ಒಂದು ನಯನತಾರ ನಟಿ ಇದಾರಲ್ಲ, ಒಂದು ಊರು ಹೊಲಿಗೆರೆ ಅಂತ ಪದಾನ ಯೂಸ್ ಮಾಡಿದ್ದಾರೆ.
ಹಾ,
ಅದ್ರ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಗೆ ಸಿನಿಮಾ ರಂಗದಲ್ಲಿರೋರು ಅನೇಕ ರೀತಿಯ ಪದಗಳು ಬಳಸ್ತಾ ಇದ್ದಾರೆ. ನಮ್ಗೆ ಎಷ್ಟೋ ಗಾದೆ ಮಾತುಗಳಲ್ಲಿ, ಎಷ್ಟೋ ನಮಗೆ ಆಡು ಭಾಷೆಗಳಲ್ಲಿ ಬಹಳ ಒಂದು ದಲಿತ ವಿರೋಧಿ, ಬಹಳ ಒಂದು ಅಮಾನವೀಯ, ಬಹಳ ಮಹಿಳಾ ವಿರೋಧಿ ಮಾತುಗಳು ಅದರಲ್ಲಿ ಅಡಗಿದೆ. ಇದನ್ನ ಸರಿಪಡಿಸ್ಬೇಕು, ಜಾಗೃತಿ ಆಗ್ಬೇಕು, ಬಹಳ ಮುಖ್ಯ. ಇದರಲ್ಲಿ ಅರಿವಾಗ್ಬೇಕು. ಇದನ್ನ ಒಂದ್ ದೊಡ್ಡ ಪ್ರಮಾಣದಲ್ಲಿ ನಮಗೆ ಎಷ್ಟೋ ಗಾದೆಗಳಲ್ಲಿ ಇವತ್ತಿಗೂ ರಾಜಕಾರಣಿಗಳು ಬಳಸೋ ಮಾತುಗಳಲ್ಲೂ ಕೂಡ ಈ ರೀತಿಯ ಪದಗಳು ಬಳಕೆ ಆಗುತ್ತೆ. ಸೊ ಈ ರೀತಿಯ ಪದಗಳ ಬಳಕೆ ಯಾವುದೇ ಕಾರಣಕ್ಕೂ ನಾವು ಒಪ್ಪಕ್ಕಾಗಲ್ಲ. ಈ ರೀತಿ ಪದ ಬಳಕೆಯಿಂದ ನೀವು ಬಹಿರಂಗವಾಗಿ ನೀವು ಸ್ಕ್ರೀನಲ್ಲೂ ಮಾತಾಡಬಾರ್ದು, ಬಹಿರಂಗವಾಗಿ ಅಂದ್ರೆ ಖಂಡಿತ ಈ ರೀತಿ ಮಾತುಗಳು ಆಗ್ಲೇಬಾರ್ದು. ಈ ರೀತಿ ಮಾತಾಡೋರಿಗೆ ನಾವು ಜಾಗೃತಿ ಮಾಡಿ ಹೇಳ್ಕೊಟ್ಟು ಅವರು ಕೂಡ ಕ್ಷಮೆ ಕಂಡು ಅವ್ರ ಮುಂದೆ ಆಗದೆ ನಾವು ನೋಡ್ಕೋಬೇಕು. ಸೊ ಇದು ಒಂದು ಓವರ್ ಆಲ್ ಒಂದು ಲಾರ್ಜ್ ಸ್ಕೇಲ್ ನಲ್ಲಿ ಅವೇರ್ನೆಸ್, ಪ್ರಜ್ಞೆ ಮೂಡಿಸೋದು ಬಹಳ ಮುಖ್ಯ. ಇದು ಒಂದು ವ್ಯಕ್ತಿ ಅಥವಾ ಒಂದು ಮಾತು ಅಥವಾ ಒಂದು ಪದ ಅಂತ ನಾವು ನೋಡಕ್ಕಾಗಲ್ಲ. ದೊಡ್ಡ ಪ್ರಮಾಣದಲ್ಲಿ ಈ ಫ್ಯೂಡಲ್ ಮನಸ್ಥಿತಿ, ಈ ಒಂದು ಉಳಿಗಾಮನ್ಯ ಮಾಲೀಕತ್ವದ ಒಂದು ಮಹಿಳಾ ವಿರೋಧಿ ಮತ್ತೆ ದಲಿತ ವಿರೋಧಿ ಮನಸ್ಥಿತಿ ಅಡಗಿದೆ. ಅದನ್ನ ನಾವು ಕಿತ್ತಾಕ್ಬೇಕು. ನಮ್ಮೆಲ್ಲ ಪ್ರಾಮಾಣಿಕ ಪ್ರಯತ್ನ ನಾನು
ಈ ಮುಂದೆ ನೀವು ಏನು ರಾಜಕೀಯ ಪಕ್ಷ ತಾವು ಸ್ವಂತ ಏನಾದ್ರು ಒಂದು ಸ್ಥಾಪನೆ ಮಾಡ್ಬೇಕಂತ ತಾವು ಏನಾದ್ರು ನಿರ್ಧಾರ ಮಾಡಿದೀರಾ ಸರ್ ತಾವು ನೆಕ್ಸ್ಟ್?
ನಮಗೆ ಖಂಡಿತ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು ಹಲವಾರು ಎಲ್ಲ ಯುವಕರಲ್ಲಿದೆ, ಎಲ್ಲ ಚಳವಳಿಗಳಲ್ಲಿದೆ. ಆದ್ರೆ ಅದನ್ನ ಗಟ್ಟಿಯಾಗಿ ಸಂಘಟನೆಯ ಮುಖಾಂತರ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ನಮಗೆ ಬೇಕು. ಯಾವಾಗ ಬೇಕು, ಹೇಗ್ ಬೇಕು, ಅದೆಲ್ಲ ಚರ್ಚೆ ಆಗ್ಬೇಕು. ಬಟ್ ಎಲ್ಲಿಂದನಾದ್ರೂ ಅದು ಬರಕ್ ಸಾಧ್ಯ ಉಂಟಿದೆ ಅಂದ್ರೆ ಖಂಡಿತ ಕಲಬುರಗಿ ಜಿಲ್ಲೆಯಿಂದ ಸಾಧ್ಯ ಇದೆ. ನಮಗೆ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಒಂದು ಪ್ರತಿರೋಧದ ಜಿಲ್ಲೆ ಇದು ಕೂಡ. ಬಹಳ ನಾನು ಎಲ್ಲಾದ್ರೂ ಬೆಂಗಳೂರು ಮತ್ತೆ ಮೈಸೂರು ಬಿಟ್ರೆ ಎಲ್ಲಾದ್ರೂ ಹೆಚ್ಚು ಸಲ ಬಂದಿದ್ದೀನಿ ಅಂದ್ರೆ ಅದು ಕಲಬುರಗಿಗೆ.
ಕಲಬುರಗಿ.
ಹೌದು, ಕಲಬುರಗಿ ಜಿಲ್ಲೆ. ಸೊ ಕಲಬುರಗಿ ಜಿಲ್ಲೆನಲ್ಲಿ ನಿಜವಾಗ್ಲೂ ಒಂದು ಪರಿವರ್ತನೆ ಅಂದ್ರೆ ಕಲಬುರಗಿ ಜಿಲ್ಲೆ ಖಂಡಿತ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ಭರವಸೆ.
ಬಹಳಷ್ಟು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಆಗ್ತದೆ ಸರ್. ತಾಲೂಕ್ ತಾಲೂಕಿಂದ ಅಲ್ಲಿ ಜಿಲ್ಲೆಯಿಂದ ಆಗ್ಲಿ ದಲಿತ ಸಂಘಟನೆ ತುಂಬಾ ಹೋರಾಟ ಮಾಡ್ತದೆ. ನಯನತಾರ ಅವರು ಈ ತರ ಹೇಳಿದ್ದಾರೆ, ಕ್ಷಮೆ ಕೇಳ್ಬೇಕು ಅಂತ, ಇಲ್ಲಾಂದ್ರೆ ಕಾನೂನು ಕ್ರಮ ತಗೊಳ್ತೀವಿ, ಇಲ್ಲ ಕಂಪ್ಲೇಂಟ್ ಮಾಡ್ತೀವಿ ಪೊಲೀಸ್, ಇಲ್ಲಾಂದ್ರೆ ಅಲ್ಟ್ರಾಸಿಟಿ ಕೇಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಅದ್ರ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಇಲ್ಲ, ಈ ರೀತಿಯ ಒಂದು ಅರಿವಾಗ್ಬೇಕು. ದೊಡ್ಡ ಪ್ರಮಾಣದಲ್ಲಿ ಜನನು ಕೂಡ ಒಂದು ದಲಿತ ಸಂಘಟನೆಗಳು ಇದರಲ್ಲಿ ಇನ್ವಾಲ್ವ್ ಆಗ್ತಿರೋದು ಒಳ್ಳೇದೇ, ಡೆಮೊಕ್ರಾಟಿಕ್ ನಲ್ಲಿ ಒಳ್ಳೇದೇ. ಆದರೆ ಇದು ಒಂದು ವ್ಯಕ್ತಿನಲ್ಲಿ ಇದರ ಮೇಲೆ ಟಾರ್ಗೆಟ್ ಮಾಡಿ ಮಾಡೋದ್ರಿಂದ ಅದು ಸಂಪೂರ್ಣವಾಗಿ ಕಿತ್ತಾಕಕ್ಕಾಗಲ್ಲ. ನಾವು ಓವರ್ ಆಲ್ ಒಂದು ಈ ಮಾತುಗಳು, ಈ ಪದಗಳು ಎಷ್ಟೋ ಒಂದು ದೊಡ್ಡ ದೊಡ್ಡ ರಾಜಕಾರಣಿಗಳು ಬಳಸ್ತಾ ಬರ್ತಾ ಇದೆ. ಸಿನಿಮಾ ರಂಗದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು ಅಂತ ಬಳಸಿರೋರು ಕೂಡ ಇದನ್ನ ಬಳಸಿದ್ರು. ನಾವು ಓವರ್ ಆಲ್ ನಮ್ಮ ಜಾಗೃತಿ ಆಗ್ಬೇಕು. ಇದನ್ನ ಒಪ್ಪಕ್ಕಾಗಲ್ಲ, ಸಹಿಸಕ್ಕಾಗಲ್ಲ.
ಇದು ಹೇಗೆ ಇದನ್ನ ಹ್ಯಾಂಡಲ್ ಮಾಡಬೇಕು ಅಂದ್ರೆ, ಓವರ್ ಆಲ್ ನಮಗೆ ಒಂದು ಇದನ್ನ ನೋಡಿದೆ, ಒಂದು ಪಟ್ಟಿ ನೋಡಿದೆ. ಆ ಪಟ್ಟಿನಲ್ಲಿ ಅನೇಕ ಗಾದೆ ಮಾತುಗಳಲ್ಲಿ ಈ ಒಂದು ಆ ಅವಹೇಳನ ಮಾತುಗಳನ್ನ ಒಂದು ಎಷ್ಟೋ ಗಾದೆಗಳಲ್ಲಿದೆ. ಸೊ ಒಂದು ಸರ್ಕಾರದಿಂದ ಅಥವಾ ಯಾವುದೋ ಒಂದು ದೊಡ್ಡ ಪ್ರಮಾಣದ ಸಂಘಟನೆಗಳ ಮುಖಾಂತರ ಯಾವ ಯಾವ ಗಾದೆ ಮಾತುಗಳಲ್ಲಿ ಈ ತರ ಪದಗಳಿದೆ, ಈ ತರ ಪದಗಳು ಎಷ್ಟು ಅಡಗಿದೆ, ಈ ತರ ಗಾದೆಗಳು ಅಥವಾ ಈ ತರ ಮಾತುಗಳು ಈ ತರ ಹೇಳೋದ್ರನ್ನ ಎಷ್ಟು ಸಮಸ್ಯೆ ಆಗತ್ತೆ ಮತ್ತೆ ಎಷ್ಟು ಅಮಾನವೀಯತೆ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ಆಚೆ ಹೊರಗೆ ತರಬೇಕಿದಲ್ಲ. ಈಗ ಒಂದು ಪರ್ಸೆಂಟ್ ನ ಟಾರ್ಗೆಟ್ ಮಾಡ್ಕೊಂಡು ಅವರೇ ಎಲ್ಲದಕ್ಕೂ ಸಮಸ್ಯೆ ಅಂತ ನಾವು ಹೇಳಕ್ ಆಗಲ್ಲ. ಇದು ಒಂದ್ ರೀತಿ ಸಾಂಸ್ಕೃತಿಕವಾಗಿ ಅಷ್ಟೆಷ್ಟೋ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದ್ಬಿಟ್ಟಿದೆ. ಅದನ್ನ ಕಿತ್ತಾಕೋದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಕೆಲಸ. ಸೊ ಈ ಅದನ್ನ ನಾವೆಲ್ಲರೂ ಜಾಗೃತಿ ಪ್ರಜ್ಞೆ ಮೂಡಿಸಿದಷ್ಟು ಅದನ್ನ ನಾಳೆ ದಿನ ಅದಾಗದೆ ನಾವು ನೋಡ್ಕೋ.